ಶರಣ ಬಂಧುಗಳೇ, ನಿಮ್ಮೆಲ್ಲರಿಗೂ ಶರಣ ಶರಣಾರ್ಥಿಗಳು. ನಾನು ನಿಮ್ಮ ಪ್ರೀತಿಯ Uma revanna, ದೂರದ ಸಿಂಗಪೂರ್ನಿಂದ. ಹನ್ನೆರಡನೆಯ ಶತಮಾನದಲ್ಲಿ ಎಂತೆಂಥ ಶರಣರು ಬಾಳಿ ಹೋದರು ಅನ್ನೋದಕ್ಕೆ ಇಂದು ನಾನು ಪರಿಚಯ ಮಾಡಲು ಹೊರಟಿರ್ತಕ್ಕಂತಹ ಈ ಶರಣರು ಬಹಳ ವೈಶಿಷ್ಟ್ಯಪೂರ್ಣರಾಗಿ ನಿಲ್ತಾರೆ. ರಾಜಕುಟುಂಬದಲ್ಲಿ ಹುಟ್ಟಿ ಶ್ರೇಷ್ಠ ಸಂಗೀತಗಾರನಾಗಿ ಬೆಳೆದು ಜನಪ್ರಿಯತೆಯನ್ನ ಪಡ್ಕೊಂಡಿದ್ರೂ ಕೂಡ ಎಲ್ಲವನ್ನ ತೊರೆದು ಕಲ್ಯಾಣದ ಕಡೆ ಮುಖ ಮಾಡಿ ಹೊರಟು ಬಂದ ಆ ಘನ ಶರಣರೇ ಸಕಲೇಶ ಮಾದರಸರು. ಸಕಲೇಶ ಮಾದರಸರು ಕಲ್ಯಾಣ ನಾಡಿನ ಶರಣ ಸಂಕುಲದ ಶ್ರೇಷ್ಠ ವಚನಕಾರರು ಹಾಗೂ ಅನುಭಾವಿಗಳು. ಆಂಧ್ರ ಮೂಲದ ರಾಜ ಮನೆತನದಲ್ಲಿ ಹುಟ್ಟಿದ ರಾಜಕುಮಾರನಾದ ಸಕಲೇಶ ಮಾದರಸನು ಒಬ್ಬ ಸಂಗೀತ ತಜ್ಞನಾಗಿದ್ದ. ತಾನು ಮತ್ತು ಶರಣರು ರಚನೆ ಮಾಡಿರ್ತಕ್ಕಂತಹ ವಚನಗಳನ್ನ ಅತ್ಯಂತ ಸುಶ್ರಾವ್ಯವಾಗಿ ಹಾಡ್ತಾ ಇದ್ರು. ವೀಣೆಯನ್ನೂ ಸೇರಿದಂತೆ ಅನೇಕ ಸಂಗೀತ ವಾದ್ಯಗಳನ್ನು ನುಡಿಸ್ತಕ್ಕಂತಹ ಪರಿಣತಿಯನ್ನ ಪಡ್ಕೊಂಡಿದ್ರು. ಸಕಲೇಶ್ವರ ದೇವ ಎನ್ನುವ ಅಂಕಿತದಲ್ಲಿ ಮಾದರಸರು ಬರೆದಿರತಕ್ಕಂತಹ ನೂರ ಮೂವತ್ಮೂರು ವಚನಗಳು ಇಲ್ಲಿಯವರೆಗೆ ದೊರೆತಿರ್ತಕ್ಕಂತಹದ್ದು. ಆತ್ಮನಿರೀಕ್ಷಣೆ, ಶಿವಭಕ್ತಿಯ ತೀವ್ರತೆ, ಪ್ರಸಾದದ ಮಹತ್ವ, ನೀತಿ ಬೋಧೆ, ಸಮಾಜ ವಿಮರ್ಶೆ ಇವರ ವಚನಗಳಲ್ಲಿ ನಾವು ನೋಡಬಹುದು. ಅನೇಕ ವಚನಗಳಲ್ಲಿ ಸಂಗೀತ ಸಂಬಂಧಿಯ ಉಲ್ಲೇಖಗಳು ಮತ್ತು ವೈಯಕ್ತಿಕ ಬದುಕಿನ ಕೆಲ ಅಂಶಗಳು ಕಂಡುಬರೋದ್ರಿಂದ ಚಾರಿತ್ರಿಕವಾಗಿ ಇವರ ವಚನಗಳು ಮಹತ್ವವನ್ನು ಪಡ್ಕೊಂಡಿದೆ. ಸಕಲೇಶ ಮಾದರಸರು ಬಸವಣ್ಣನವರಿಗಿಂತಲೂ ಹಿರಿಯ ಸಮಕಾಲೀನರು ಅಂತ ಹೇಳಲಾಗ್ತದೆ. ಇವರು ಕಲ್ಲುಕುರಿಕೆ ಎಂಬ ಪಟ್ಟಣದ ಅರಸರಾಗಿದ್ದರು. ತಂದೆ ಮಲ್ಲಿಕಾರ್ಜುನ ಎನ್ನುವ ಹೆಸರಿನವರು ಅಂತ ಹೇಳ್ತಾರೆ. ಮುಂದೆ ಕಾಲಾನಂತರದಲ್ಲಿ ಬಂದಂತಹ ಕೆರೆಯ ಪದ್ಮರಸ, ಕುಮಾರ ಪದ್ಮರಸ, ಪದ್ಮಣಾಂಕ ಮುಂತಾದ ಕವಿಗಳು ಇವರ ವಂಶದವರು ಎಂಬುದನ್ನ ಸಂಶೋಧನೆಗಳು ಸೂಚಿಸ್ತವೆ. ಕರ್ನಾಟಕ ಶರಣ ಕಥಾಮೃತ ಎನ್ನುವ ಅದ್ಭುತ ಕೃತಿಯನ್ನು ಬರೆದಂತಹ ಡಾಕ್ಟರ್ ಎಚ್ ತಿಪ್ಪೇರುದ್ರಸ್ವಾಮಿಯವರು ಈ ಸಕಲೇಶ ಮಾದರಸರನ್ನ ಕುರಿತಂತೆ ಒಂದು ವಿಶಿಷ್ಟಪೂರ್ಣವಾದ ಕಥೆಯನ್ನ ಈ ಕೆಳಗಿನಂತೆ ನಿರೂಪಿಸ್ತಾರೆ. ಸಕಲೇಶ ಮಾದರಸನ ತಂದೆ ಮಲ್ಲಿಕಾರ್ಜುನರು ಕಲ್ಲುಕುರಿಕೆಯ ರಾಜರಾಗಿದ್ದರು. ಅವರಿಗೆ ವೈರಾಗ್ಯ ಬಂದು ರಾಜ್ಯವನ್ನು ಮಗ ಮಾದರಸರಿಗೆ ವಹಿಸಿಕೊಟ್ಟು ತಾವು ಶ್ರೀಶೈಲಕ್ಕೆ ತಪಸ್ಸನ್ನ ಮಾಡಲಿಕ್ಕೆ ಹೊರಟು ಬಿಡ್ತಾರೆ. ಅನಂತರ ಕೆಲವು ವರ್ಷಗಳ ವರೆಗೆ ಮಾದರಸರು ಆ ರಾಜ್ಯವನ್ನ ಮುಂದುವರಿಸ್ತಾರೆ. ಶಿವಭಕ್ತರಾದಂತಹ ಮಾದರಸರು ಚೆನ್ನಾಗಿ ರಾಜ್ಯಭಾರವನ್ನು ನಿರ್ವಹಿಸಿ ಜನಾನುರಾಗಿಗಳಾಗಿ ಸಕಲೇಶ ಮಾದರಸ ಎನ್ನುವ ಬಿರುದನ್ನ ಪಡೆದುಕೊಂಡು ಅತ್ಯಂತ ಶ್ರೇಷ್ಠ ರಾಜರು ಅಂತ ಅನಿಸ್ಕೊಳ್ತಾರೆ. ಆದರೆ ಕೆಲ ಸಮಯದ ನಂತರ ಅವರಿಗೂ ಕೂಡ ವೈರಾಗ್ಯ ಹುಟ್ಟಿ ತಾವೂ ಕೂಡ ರಾಜ್ಯವನ್ನ ತ್ಯಜಿಸಿ ಶ್ರೀಶೈಲದ ಕಡೆ ಮುಖ ಮಾಡಿ ಹೊರಟು ಬಿಡ್ತಾರೆ. ಹೀಗೆ ಮಾದರಸರು ಶ್ರೀಶೈಲದ ಕಡೆ ಮುಖ ಮಾಡಿ ಹೊರಟಾಗ ಮಾರ್ಗ ಮಧ್ಯದಲ್ಲಿ ಸಿಕ್ಕಿದಂತಹ ಅಂಬೆ ಎನ್ನುವ ಗ್ರಾಮದಲ್ಲಿ ಕೆಲ ಕಾಲ ತಂಗುತ್ತಾರೆ, ಅಲ್ಲಿ ಉಳ್ಕೊಳ್ತಾರೆ.
ಅಲ್ಲಿನ ಜನರು ಇವರು ಮಾಡುವ ಪೂಜಾ ವಿಧಿವಿಧಾನಗಳ ಬಗ್ಗೆ ಆಕರ್ಷಿತರಾಗ್ತಾರೆ. ಮಾದರಸರು ಅತ್ಯಂತ ವೈಭವೋಪೇತವಾಗಿ ಪೂಜೆ ಮಾಡ್ತಾ ಇರ್ತಾರಂತೆ. ಅನೇಕ ಪುಷ್ಪ ಪತ್ರೆಗಳಿಂದ, ಧೂಪ ದೀಪಗಳಿಂದ, ಘಂಟಾನಾದಗಳಿಂದ ಅವರ ಪೂಜೆ ಸಂಪನ್ನವಾಗ್ತಾ ಇರುತ್ತೆ. ಇದರಿಂದ ಜನರು ಆಕರ್ಷಿತಗೊಂಡು ಅತ್ಯಂತ ಭಕ್ತಿ ಭಾವದಿಂದ ತಮ್ಮ ತಮ್ಮ ಮನೆಗಳಿಗೂ ಕೂಡ ಕರೆಯತೊಡಗುತ್ತಾರೆ. ಸಕಲೇಶ ಮಾದರಸರು ಮಾಡ್ತಕ್ಕಂತಹ ಪೂಜೆಗೆ, ಆ ಪೂಜಾ ಸಾಮಗ್ರಿಗಳ ಖರೀದಿಗಾಗಿ ಹನ್ನೆರಡು ವರಹಗಳನ್ನು ನಿಗದಿ ಮಾಡಿದ್ರಂತೆ. ಹಾಗಾಗಿ ಆ ಹಣವನ್ನ ಯಾರು ಕೊಡ್ತಾರೆ ಆ ಮನೆಗಳಿಗೆ ಮಾತ್ರವೇ ಹೋಗ್ತಾ ಇದ್ರು. ಹನ್ನೆರಡು ವರಹಗಳನ್ನ ಕೊಡಲಾಗದಂತಹ ಅಥವಾ ಸ್ಥಿತಿವಂತರಲ್ಲದಂತಹ ಮನೆಗಳಿಗೆ ಪೂಜೆ ಮಾಡಲು ಹೋಗ್ತಾ ಇರಲಿಲ್ಲ. ಹೀಗಿರ್ಬೇಕಾದ್ರೆ ಒಮ್ಮೆ ಒಬ್ಬ ಕಡು ಬಡವನಾದ ಮಾದಯ್ಯ ಎಂಬುವನು ಇವರ ಪೂಜೆಗಳಿಂದ ಆಕರ್ಷಿತನಾಗಿ ನನ್ನ ಮನೆಯಲ್ಲೂ ಕೂಡ ಇಂಥದೊಂದು ಪೂಜೆ ಮಾಡಿಸ್ಬೇಕಲ್ಲ ಅನ್ನೋ ಆಸೆ ಉಂಟಾಗುತ್ತೆ. ಆದರೆ ಬಡತನ, ಆ ಬಡತನದಿಂದ ಹಾಗೆ ಮಾಡಲಾಗದಕ್ಕೆ ಆತ ಬಹಳ ದುಃಖ ಪಟ್ಕೊಳ್ತಾನೆ, ನೊಂದ್ಕೊಳ್ತಾನೆ. ಇದನ್ನ ಅರಿತಂತಹ ಮಾದಯ್ಯನ ಒಬ್ಬಳೇ ಒಬ್ಬ ಮಗಳು ತನ್ನ ತಂದೆಯ ದುಃಖವನ್ನ ನೋಡಲಾಗದೆ ಹೇಗಾದರೂ ಸರಿ ಅಪ್ಪನ ಪೂಜೆಯನ್ನು ನಾನು ನೆರವೇರಿಸಲೇಬೇಕು ಅನ್ನುವ ಸಂಕಲ್ಪದಿಂದ ಆಕೆ ಒಂದು ಉಪಾಯವನ್ನು ಮಾಡ್ತಾಳೆ. ಆಕೆ ತನ್ನನ್ನೇ ಒತ್ತೆ ಇಟ್ಟು ಹಣ ಪಡೆದು ಪೂಜೆಯನ್ನು ನೆರವೇರಿಸುವಂತೆ ತನ್ನ ತಂದೆಯಲ್ಲಿ ವಿನಂತಿ ಮಾಡ್ಕೋತಾಳೆ. ಪೂಜೆಯ ಮೋಹಕ್ಕೆ, ಆ ಒಂದು ಸನ್ನಿಗೆ ಒಳಗಾಗಿದ್ದಂತಹ ತಂದೆ ತನ್ನ ವಿವೇಕವನ್ನೂ ಕೂಡ ಕಳೆದುಕೊಂಡು ಆಕೆ ಹೇಳಿದಂತೆ ತನ್ನ ಮಗಳನ್ನೇ ಒತ್ತೆ ಇಟ್ಟು ಪೂಜೆಗಾಗಿ ವ್ಯವಸ್ಥೆ ಮಾಡ್ಕೊಳ್ತಾನೆ. ಸಕಲೇಶ ಮಾದರಸರೋ ಮಾದಯ್ಯನ ಮನೆಗೆ ಪೂಜೆಗೆ ಅಂತ ಬಂದು ಬಿಡ್ತಾರೆ. ಮಾದಯ್ಯನ ಮನೆಯ ಸ್ಥಿತಿಗತಿಯನ್ನ ಆ ಒಂದು ಸಂದರ್ಭದಲ್ಲಿ ಆ ನೋಡಿದಂತಹ ಮಾದಯ್ಯನ ಮನೆ, ಆ ವಾಸ್ತವ್ಯ ಅವೆಲ್ಲವನ್ನ ಕಂಡು ಗಮನಿಸಿ ಅವನಿಗೆ ಮಾದಯ್ಯ ಅತ್ಯಂತ ಕಡು ಬಡತನದಲ್ಲಿ ಇದ್ದಾನೆ ಅಂತ ಗೊತ್ತಾಗ್ತದೆ. ಆಗ ಅವ್ರು ಆಲೋಚನೆ ಮಾಡ್ತಾರೆ, ಕಡು ಬಡವನಾದ ಈತ ಹಣವನ್ನು ಎಲ್ಲಿಂದ ತಂದ ಅಂತ ಹೇಳಿ ಅವನನ್ನು ವಿಚಾರಿಸಲಾಗಿ ಮಾದರಸರಿಗೆ ನಡೆದಂತಹ ವಿದ್ಯಮಾನವೆಲ್ಲ ಅರಿವಾಗ್ತದೆ. ಆದರೂ ಆತನ ಕೋರಿಕೆಯಂತೆ ಪೂಜೆಯನ್ನು ಮುಂದುವರಿಸಿದಾಗ ತಮ್ಮ ಇಷ್ಟಲಿಂಗದಲ್ಲಿ ಮಾದಯ್ಯನ ಮಗಳ ಮುಗ್ಧತೆ, ದೀನವಾದ ಮುಖಭಾವ ಗೋಚರಿಸಲಾರಂಭಿಸ್ತದೆ. ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ತಾವು ಮಾಡ್ತಾ ಇರತಕ್ಕಂತಹ ಪೂಜೆಗೆ ಆ ಏಕಾಗ್ರತೆಯನ್ನ ಮೂಡಿಸಲಾಗದೆ ಭಂಗ ಉಂಟಾಗಿ ತಾವು ಮಾಡುತ್ತಿರುವ ತಪ್ಪಿನ ಅರಿವಾಗಿ ಈ ಆಡಂಬರದ ಪೂಜೆಗಾಗಿ ನಿರ್ಮಲವಾದ ಭಕ್ತನ ಮಗಳನ್ನೇ ಮಾರಿಸುವ ಪಾಪವನ್ನು ನಾನು ಹೊತ್ಕೊಂಡ್ಬಿಟ್ನಲ್ಲ, ನಾನು ಹೊರುವಂತಾಯಿತಲ್ಲ ಎನ್ನುವ ಪಶ್ಚಾತ್ತಾಪಕ್ಕೊಳಗಾಗಿ ಮಾದಯ್ಯನಲ್ಲಿ ಕ್ಷಮೆ ಕೋರ್ತಾರೆ. ಜೊತೆಗೆ ತಾವೇ ಹನ್ನೆರಡು ವರಹಗಳನ್ನು ಕೊಟ್ಟು ಆ ಮಾದಯ್ಯನ ಮಗಳನ್ನು ಬಿಡಿಸ್ಕೊಂಡು ತಂದೆ ಮಗಳು ಇಬ್ಬರನ್ನ ಪಕ್ಕದಲ್ಲಿ ಕೂರಿಸ್ಕೊಂಡು ಆ ಇಷ್ಟಲಿಂಗ ಪೂಜೆಯನ್ನ ಯಾವುದೇ ಆಡಂಬರವಿಲ್ಲದೆ ನೆರವೇರಿಸ್ತಾರೆ. ತಕ್ಷಣ ಆ ಊರನ್ನ ತೊರೆದು ತಮ್ಮ ತಪ್ಪಿನ ಅರಿವಾಗಿ ಪ್ರಾಯಶ್ಚಿತ್ತಕ್ಕೋಸ್ಕರ ಶ್ರೀಶೈಲದ ಕಡೆ ಹೊರಡ್ತಾರೆ. ಎಂತಹ ಒಂದು ಅದ್ಭುತವಾದ ಕಥೆ ಇದು.
ಶ್ರೀಶೈಲದಲ್ಲಿ ಕೆಲಕಾಲ ಕಠಿಣ ತಪಸ್ಸನ್ನ ಕೈಗೊಂಡರೂ ಮಾದರಸರ ಕೋಪೋದ್ವೇಗಗಳು ಕಡಿಮೆ ಆಗದದನ್ನ ಗಮನಿಸಿ ಸಾಕ್ಷಾತ್ ಶ್ರೀಶೈಲ ಮಲ್ಲಯ್ಯನೇ ಇವರಲ್ಲಿರುವ ಅಹಂಕಾರವನ್ನ ಕಳೆಯಲು ಒಂದು ಪರೀಕ್ಷೆ ಮಾಡಿ ಕುರಿ ಕಾಯುವ ಕುರುಬನ ವೇಷದಲ್ಲಿ ಬಂದು ತಪಸ್ಸಿನಲ್ಲಿ ಕುಳಿತಿದ್ದಂತಹ ಮಾದರಸರ ಮೈ ಮೇಲೆ ಒಂದಷ್ಟು ಗಿಡ ಗಂಟೆಗಳನ್ನ, ಸೊಪ್ಪುಗಳನ್ನ, ಮರದ ಕೊಂಬೆಗಳನ್ನ ಬಿಸಾಡ್ತಾರೆ. ಅತ್ಯಂತ ಕೋಪಿಷ್ಠರಾಗಿ ಮಾದರಸರು ಶಾಪದಿಂದ ನಿನ್ನನ್ನು ಸುಟ್ಟಾಕ್ಬಿಡ್ತೀನಿ ಅಂತೇಳಿ ಅಬ್ಬರಿಸಲು ಆ ಆ ಬಡವನ, ಆ ಕುರುಬನ ಮೇಲೆ ಬಂದಾಗ ಮಲ್ಲಯ್ಯ ತನ್ನ ನಿಜರೂಪವನ್ನ ತೋರಿಸಿ, ಕಾಡು ಸೊಪ್ಪನ್ನ ತಿಂದು ದೇಹವನ್ನ ದಂಡಿಸುವುದರಿಂದ ಯಾವ ಲಾಭವೂ ಇಲ್ಲ. ನೀನು ಎಷ್ಟು ವರ್ಷ ತಪಸ್ಸು ಮಾಡಿದರೂ ಕೂಡ ನಿನ್ನ ಕೋಪೋದ್ವೇಗಗಳನ್ನ, ನಿನ್ನ ಅರಿಷಡ್ ವರ್ಗಗಳನ್ನ ನೀನು ಗೆಲ್ಲಕ್ಕೆ ಸಾಧ್ಯವಿಲ್ಲ. ಶಿವಯೋಗವನ್ನ ಸಾಧಿಸಬೇಕು. ಅದಕ್ಕಾಗಿ ನಿನ್ನ ಕೋಪ ಒಳಿದು ಕಲ್ಯಾಣಕ್ಕೆ ಹೋಗುವುದು ಸರಿಯಾದ ಮಾರ್ಗ ಅಂತ ಹೇಳಿ ಮಾದರಸರಿಗೆ ದಾರಿ ತೋರಿಸ್ತಾರೆ. ಮೇಲ್ನೋಟದಲ್ಲಿ ಇದೊಂದು ಪುರಾಣ ಕಥೆ ಅಂತ ಅನಿಸಿದ್ರು ಕೂಡ ಅದರ ಹಿಂದಿನ ಆಶಯವನ್ನು ಗುರುತಿಸೋದು ಬಹಳ ಮುಖ್ಯವಾಗ್ತದೆ. ಅಲ್ಲಿಂದ ಸಕಲೇಶ ಮಾದರಸರು ಕಲ್ಯಾಣಕ್ಕೆ ಬರ್ತಾರೆ. ಅನುಭವ ಮಂಟಪದಲ್ಲಿ ಯಾವ ಆಡಂಬರಕ್ಕೂ ಎಡೆ ಮಾಡಿಕೊಡದೆ ಅಂತರಂಗ ಶುದ್ಧಿಯಿಂದ ತಮ್ಮನ್ನ ತಾವು ಅರಿತುಕೊಳ್ತಾರೆ. ಬಸವಣ್ಣನವರ ಸಾಮಾಜಿಕ ಕ್ರಾಂತಿಯಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡು ನಿತ್ಯ ಅನುಭವ ಮಂಟಪದಲ್ಲಿ ವಚನಗಳನ್ನ ರಚನೆ ಮಾಡ್ತಾ ತಾನು ಮತ್ತು ಇತರ ಶರಣರು ರಚಿಸಿದ ವಚನಗಳನ್ನ ಅತ್ಯಂತ ಸುಶ್ರಾವ್ಯವಾಗಿ ಹಾಡುತ್ತಾ ನೆರೆದಿದ್ದವರನ್ನ ಸಂತೋಷಗೊಳಿಸುವ ಕಾಯಕವನ್ನ ಮಾಡ್ಕೊಂಡು ಬರ್ತಾ ಇರ್ತಾರೆ. ಕಂಡುದ ನುಡಿದಡೆ ಕಡುಪಾಪಿ ಎಂಬರು, ಸುಮ್ಮನಿದ್ದಡೆ ಮುಸುಕುರ್ಮಿ ಎಂಬರು, ಎನಲೂಬಾರದು ಎನದಿರಲೂಬಾರದು, ಸಟೆ ಕುಹಕ ಪ್ರಪಂಚಿಗಲ್ಲದೆ ಭಜಿಸರು ಸಕಲೇಶ್ವರ ದೇವ ನಿಮ್ಮಾಣೆ. ಇಲ್ಲಿ ಒಂದು ಪದಪುಂಜವನ್ನು ನೀವು ಗಮನಿಸಬೇಕು. ಎನಲೂಬಾರದು ಎನದಿರಲೂಬಾರದು, ಇದು ಬಹಳ ಅದ್ಭುತವಾಗಿದೆ ನೋಡಿ. ನೇರವಾಗಿ ಕಂಡದ್ದನ್ನ ಕಂಡ ಹಾಗೆ ಹೇಳಿದ್ರೆ ಕಡುಪಾಪಿ, ಕೋಪಿಷ್ಟ ಅಂತೆಲ್ಲ ಅನ್ಕೊಳ್ತಾರೆ. ಸುಮ್ಮನಿದ್ದಡೆ ಮುಸುಕು ಹಾಕಿಕೊಂಡ ಕರ್ಮಿ ಎಂಬರು. ಅಂದ್ರೆ ತಾವು ಕಂಡಿರುವ ಸಂಗತಿಯನ್ನ ನೇರವಾಗಿ ಹೇಳುವಂತೇನೂ ಇಲ್ಲ, ಹೇಳದೆ ಇರುವಂತೇನೂ ಕೂಡ ಇಲ್ಲ. ವ್ಯಕ್ತಿಯು ಹೇಗೆ ನಡ್ಕೊಂಡ್ರೂ ಕೂಡ ಸುತ್ತಮುತ್ತಲಿನ ಜನರಲ್ಲಿ ಕೆಲವರಿಗಾದರೂ ಕೂಡ ಒಂದಲ್ಲ ಒಂದು ಬಗೆಯ ತಪ್ಪನ್ನ ಕಂಡು ಹಿಡಿದು ತೆಗೊಳ್ಳೋದೇ ಒಂದು ಕೆಲಸ. ಜಗತ್ತಿನಲ್ಲಿ ವಾಸ್ತವಿಕ ಸತ್ಯವನ್ನ ಹೇಳೋದು ಅತ್ಯಂತ ಕಠಿಣಾತಿ ಕಠಿಣ. ಜನರು ನಾಟಕ ಮಾಡುವ ಕೃತ್ರಿಮ ಬದುಕಿಗೆ ಮಾರು ಹೋಗ್ಬಿಟ್ಟಿದ್ದಾರೆ. ಆದ್ದರಿಂದ ಸಮಷ್ಟಿಯಲ್ಲಿ ಸತ್ಯಕ್ಕಾಗಿ ನ್ಯಾಯಕ್ಕಾಗಿ ಬದುಕುವವರನ್ನ ಕಾಣೆ ಸಕಲೇಶ್ವರ.
ದೇವ ನಿಮ್ಮಾಣೆ ಅಂತ ಹೇಳಿ ನೊಂದುಕೊಂಡು ಸಮಾಜವನ್ನ ತಿದ್ದುವ, ಅತ್ಯಂತ ಆ ಸಮಾಜದಲ್ಲಿರ್ತಕ್ಕಂತಹ ಆ ಅಂಕು ಡೊಂಕುಗಳ ವಿಡಂಬನೆಯನ್ನ ಮಾಡ್ತಕ್ಕಂತಹ ಟೀಕೆಯನ್ನ ಈ ವಚನದಲ್ಲಿ ನಾವು ಗಮನಿಸಬಹುದು. ಒಬ್ಬರು ಇನ್ನೊಬ್ಬರಿಗೆ ಏನು ಕೊಡಬಹುದು, ಆ ಕೊಡುವುದರ ಮಿತಿಗಳೇನು ಅನ್ನೋದನ್ನ ಈ ವಚನದಲ್ಲಿ ಬಹಳ ಮಾರ್ಮಿಕವಾಗಿ ಹೇಳ್ತಾರೆ. ಏರಿಯ ಕಟ್ಟಬಹುದಲ್ಲದೆ ನೀರ ತುಂಬಬಹುದೇ, ಕೈದುವ ಕೊಡಬಹುದಲ್ಲದೆ ಕಲಿತನವ ಕೊಡಬಹುದೇ, ವಿವಾಹ ಮಾಡಬಹುದಲ್ಲದೆ ಪುರುಷತನವ ಹರಸಬಹುದೇ, ಘನವ ತೋರಬಲ್ಲದೆ ನೆನಹ ನಿಲ್ಲಿಸಬಹುದೇ, ಓದು ಒಕ್ಕಾಲು ಬುದ್ಧಿ ಮುಕ್ಕಾಲು ಎಂಬ ಲೋಕದ ಗಾದೆಯ ಮಾತಿನಂತೆ ಸದ್ಗುರು ಕಾರುಣ್ಯವಾದಡು ಸಾಧಿಸಿದವನಿಲ್ಲ ಸಕಲೇಶ್ವರ. ಬಹಳ ಅದ್ಭುತವಾದ ವಚನ ಇದು. ಏರಿಯನ್ನ ಕಟ್ಟಬಹುದು, ಆದರೆ ಆ ಕೆರೆಯಲ್ಲಿ ನೀರನ್ನ ತುಂಬಬಹುದೇ? ಒಂದು ಹತ್ತಾರು ಜನ ಪ್ರಯತ್ನ ಪಟ್ಟು ಅಥವಾ ಒಂದು ನೂರಾರು ಜನ ಪ್ರಯತ್ನ ಪಟ್ಟು ಒಂದು ಕೆರೆಗೆ ಏರಿಯನ್ನು ನಿರ್ಮಾಣ ಮಾಡಬಹುದು. ಆದರೆ ಆ ಕೆರೆಗೆ ನೀರನ್ನು ತುಂಬಿಸಲಿಕ್ಕೆ ಸಾಧ್ಯವಿಲ್ಲ. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ನೀರು ತುಂಬಬೇಕಾದ್ರೆ ಮಳೆ ಬರಬೇಕು, ಅಂದ್ರೆ ದೈವ ಅಥವಾ ಪ್ರಕೃತಿ ಒಲಿಬೇಕು ಮತ್ತು ವ್ಯಕ್ತಿಯ ಪ್ರಯತ್ನವೂ ಸೇರಬೇಕು. ಬೇರೆ ಬೇರೆ ಕಡೆ ಹರಿದು ಹೋಗುವ ನೀರನ್ನ ಕೆರೆಗೆ ಹರಿದು ಬರುವಂತೆ ಮಾಡಬೇಕು. ಆಗ ಕೆರೆ ಪೂರ್ತಿಯಾಗಿ ತುಂಬುತ್ತೆ. ಇನ್ನು ಶಸ್ತ್ರಾಸ್ತ್ರಗಳನ್ನು ಕೊಡಬಹುದು, ಆದರೆ ಕಲಿತನವ ಕೊಡಬಹುದೇ ಅನ್ನೋದು ಎರಡನೆಯ ದೃಷ್ಟಾಂತ. ಬಹಳ ಚೆನ್ನಾಗಿದೆ ನೋಡಿ ಈ ಸಾಲು. ವ್ಯಕ್ತಿಯ ಕೈಯಲ್ಲಿ ಶಸ್ತ್ರಗಳನ್ನು ಕೊಟ್ಟರೆ ಆತನಲ್ಲಿ ಶೌರ್ಯವೇ ಇಲ್ಲದೆ ಇದ್ದರೆ ಏನು ಪ್ರಯೋಜನ? ಆ ಶೌರ್ಯವು ಅದೃಶ್ಯ ಶಕ್ತಿ ಅಥವಾ ಪುರುಷ ಸಾಧನೆ, ಈ ಎರಡರ ಮೇಳದ ಪರಿಣಾಮದಲ್ಲಿ ಬರಬೇಕು. ದೈಹಿಕ ವ್ಯಾಯಾಮ, ಒಳ್ಳೆಯ ಆಹಾರ, ನಿರಂತರ ಅಭ್ಯಾಸದಿಂದ ಶಾರೀರಿಕ ಬಲವನ್ನು ಪಡ್ಕೊಳ್ಬೇಕು. ಆದರೆ ಮಾನಸಿಕ ಧೈರ್ಯ ಮತ್ತು ಶೌರ್ಯಗಳು ಕೂಡ ಬೇಕಾಗ್ತವೆ. ಹೀಗೆ ಬೇರೆ ಬೇರೆ ರೀತಿಯ ಸಾಧನೆಗಳಿಂದ ಆ ಸಿದ್ಧಿಯನ್ನು ಪಡ್ಕೊಳ್ಬೇಕು. ಕೇವಲ ಶಸ್ತ್ರಗಳು ಕೈಗೆ ಬಂದಾಕ್ಷಣ ಶೌರ್ಯ ಬರೋದಿಲ್ಲ, ಅದು ನಮ್ಮ ಸ್ವಪ್ರಯತ್ನದಿಂದ ಬರಬೇಕು. ಅದನ್ನು ಅವರೇ ಮಾಡ್ಕೊಳ್ಬೇಕು, ಬೇರೆ ಯಾರು ಕೊಡೋಕ್ಕಾಗೋದಿಲ್ಲ. ಇನ್ನು ಮೂರನೇ ಸಾಲು ಅದಕ್ಕಿಂತ ಅದ್ಭುತವಾಗಿದೆ. ಪುರುಷತನ, ಇದಕ್ಕೂ ಕೂಡ ಅದೇ ಅನ್ವಯಿಸುತ್ತೆ. ಅಂದ್ರೆ ಒಳ್ಳೆ ಹೆಣ್ಣನ್ನ ನೋಡಿ, ಒಂದೊಳ್ಳೆ ಕುಟುಂಬದಿಂದ ಒಂದು ಹೆಣ್ಣು ನೋಡಿ ನಾವು ಒಬ್ಬರಿಗೆ ಮದುವೆ ಮಾಡಿ ಕೊಡ್ಬೋದು. ಆದರೆ ಬಾಳ್ವೆ ನಡೆಸಬೇಕು, ಅವರಲ್ಲಿ ಒಂದು ಗಂಡಸ್ತನ ಇರಬೇಕು, ಆ ಒಂದು ಛಲ ಇರಬೇಕು, ಇಡೀ ಕುಟುಂಬದ ನಿರ್ವಹಣೆಯನ್ನು ನಾನು ಮಾಡ್ಕೊಂಡು ಹೋಗ್ಬೇಕು ಅಂತಕ್ಕಂಥ ಒಂದು ಚಾಕಚಕ್ಯತೆ ಅವನ ಒಳಗೆ ಹುಟ್ಟಬೇಕು. ಅದನ್ನ ಯಾರ ಕೈಲೂ ತುಂಬಿಸಿಕ್ಕೆ ಸಾಧ್ಯ ಇಲ್ಲ. ಹೆಣ್ಣು ಕೊಟ್ಟು ಮದುವೆ ಮಾಡಬಹುದೇ ಹೊರತು ಆ ಪುರುಷತನವನ್ನ, ಆ ಒಂದು ವ್ಯವಸ್ಥಿತವಾಗಿ ಆ ಕುಟುಂಬವನ್ನ ನಿರ್ಮಾಣ ಮಾಡ್ತಕ್ಕಂಥ, ನಿರ್ವಹಣೆ ಮಾಡ್ತಕ್ಕಂತಹ ಆ ಶಕ್ತಿಯನ್ನ ಆತನೇ ಪಡ್ಕೊಳ್ಬೇಕು. ಹಾಗೇನೆ ಮುಂದುವರೆದು ಹೇಳ್ತಾರೆ, ಗುರುವಾದವನು ಘನವನ್ನ ತೋರಿಸಬಹುದು, ಆದರೆ ಆ ಘನದಲ್ಲಿ ಮನವನ್ನು ನಿಲ್ಲಿಸುವುದು ಆ ವ್ಯಕ್ತಿ ತನ್ನಲ್ಲಿ ಸುಪ್ತವಾಗಿರುವ ಶಕ್ತಿಯಿಂದ ಮಾಡಿಕೊಳ್ಬೇಕು. ಇಲ್ಲಿ ಕೊಟ್ಟಿರುವ ಸಕಲ ದೃಷ್ಟಾಂತಗಳಲ್ಲಿಯೂ ಪುರುಷ ಪ್ರಯತ್ನದ ಜೊತೆಗೆ ಇನ್ನಾವುದೋ ಒಂದು ಅದೃಶ್ಯ ಶಕ್ತಿಯೂ ಬೇಕಾಗ್ತದೆ ಎನ್ನುವ ಸೂಚನೆಯನ್ನು ಕೊಡ್ತಾರೆ. ಅದು ನಮ್ಮಲ್ಲಿಯೇ ಸುಪ್ತವಾಗಿರ್ತಕ್ಕಂಥ ಶಕ್ತಿಯಾಗಿರಬಹುದು. ಅದನ್ನು ಗುರುತಿಸಿ ನಾವು ಜಾಗೃತಗೊಳಿಸ್ಕೊಳ್ಬೇಕು ಅಂತ ಹೇಳ್ತಾರೆ. ಓದು ಒಕ್ಕಾಲು ಬುದ್ಧಿ ಮುಕ್ಕಾಲು, ಇದೊಂದು ವೇದೋಕ್ತಿ, ಇದೊಂದು ಗಾದೆಯ ಮಾತು. ಎಂತಹ ಒಂದು ಅದ್ಭುತವಾದ ಒಂದು ಸಾಲನ್ನ ಸಕಲೇಶ ಮಾದರಸರು ಈ ವಚನದಲ್ಲಿ ಸೇರಿಸಿದ್ದಾರೆ. ಎಷ್ಟೇ ಅಧ್ಯಯನ ಮಾಡಿದರೂ ಕೂಡ ಅದು ನಾಲ್ಕನೆಯ ಒಂದಂಶ ಮಾತ್ರ ಇರ್ತದಂತೆ. ಅದರಲ್ಲಿ ಮುಕ್ಕಾಲು ಬುದ್ಧಿ ಸೇರಿದಾಗ ಮಾತ್ರ ಅದು ಅರ್ಥಪೂರ್ಣವಾಗ್ತದೆ. ಇದು ಒಂದು ಲೋಕೋಕ್ತಿ. ಗುರು ಕಾರುಣ್ಯವೂ ಕೂಡ ನಾಲ್ಕನೆಯ ಒಂದಂಶ ಇದ್ದ ಹಾಗೆ ಅದರಲ್ಲಿ ಶಿಷ್ಯನ ಪ್ರಯತ್ನ ಅಂದರೆ ಪೂರ್ಣ ಜ್ಞಾನವನ್ನ ಪಡೆಯಲು ಬೇಕಾಗುವ ತನ್ನಲ್ಲಿರ್ತಕ್ಕಂತಹ ಸುಪ್ತ ಶಕ್ತಿಯನ್ನ ಜಾಗೃತಗೊಳಿಸಿಕೊಳ್ತಕ್ಕಂಥದ್ದು ಆತನ ನಿಜವಾದ ಸಾಧನೆ. ಅದೇ ಹೆಚ್ಚಿನ ಮಹತ್ವದ್ದು. ಅದನ್ನ ಸಾಧಿಸಿದವರು ಯಾರೂ ಕೂಡ ನನಗೆ ಕಾಣಿಸ್ತಾ ಇಲ್ಲ ಅಂತ ಹೇಳ್ತಾರೆ ಸಕಲೇಶ ಮಾದರಸರು. ಅಂದರೆ ಇದು ಅತ್ಯಂತ ವಿರಳ. ಎಲ್ಲರೂ ಕೂಡ ಗುರು ಕಾರುಣ್ಯವಾಯಿತು ಅಂತ ಹೇಳಿ ತೃಪ್ತಿ ಪಟ್ಕೊಂಡು ಅಷ್ಟಕ್ಕೆ ಸುಮ್ಮನಾಗ್ಬಿಡ್ತಾರೆ ಅಥವಾ ಅಹಂಕಾರದಿಂದ ತಾವು ಬದಲಾಗ್ಬಿಡ್ತಾರೆ. ಅಂಥವರಿಗೆ ಅಲ್ಲಿಗೆ ಎಲ್ಲವೂ ಮುಗಿಯಲಿಲ್ಲ, ಇನ್ನೂ ಸಾಧಿಸಬೇಕಾದ್ದು ಮುಕ್ಕಾಲು ಪಾಲು ಇದೆ ಅನ್ನೋದನ್ನ ಈ ವಚನದ ಮೂಲಕ ಎಲ್ಲರಿಗೂ ಒಂದು ಸುಂದರವಾದ ಒಂದು ಮನೋಜ್ಞವಾದ ವಿವರಣೆಯನ್ನ ಸಕಲೇಶ ಮಾದರಸರು ಕೊಡ್ತಾರೆ. ಒಟ್ಟಾರೆ ಈ ವಚನ ಹೇಳೋದೇನಪ್ಪಾ ಅಂತ ಹೇಳಿದ್ರೆ, ನಾವು ಏನಾಗುತ್ತೇವೆ ಅನ್ನೋದಕ್ಕೆ ನಾವೇ ಜವಾಬ್ದಾರರು. ಕೇವಲ ಶುಭ ಹಾರೈಕೆ, ವಿಶ್ ಮಾಡ್ತೀವಲ್ಲ ನಾವು, ಆ ವಿಶ್ ಮಾಡೋದು ಕೇವಲ ಹಾರೈಕೆ ಮಾತ್ರ. ಸಾಧನೆ ಅವರವರ ಪ್ರಯತ್ನದ ಫಲ ಅನ್ನುವ ಒಂದು ಅದ್ಭುತವಾದ ಸಂದೇಶವನ್ನ ಜಗತ್ತಿಗೆ ಕೊಡ್ತಾರೆ. ಇಂಥದ್ದೊಂದು ಅದ್ಭುತ ಸಂದೇಶವನ್ನ ದೃಷ್ಟಾಂತ ಸಹಿತ ಸಕಲೇಶ ಮಾದರಸರು ಸಾವಿರ ವರ್ಷಗಳ ಹಿಂದೆನೆ ಕೊಟ್ಟರು. ಹೀಗೆ ಮನುಕುಲವನ್ನು ತಿದ್ದತಕ್ಕಂತಹ ಈ ಪ್ರಯತ್ನದ ಅಡಿಗಲನ್ನ ಶರಣರು ಸಾವಿರಾರು ವರ್ಷಗಳ ಹಿಂದೆನೆ ನೆಟ್ಟು ಸಮ ಸಮಾಜದ ಕನಸನ್ನ ಕಂಡಿದ್ರು. ಆದರೆ ವಿಪರ್ಯಾಸ ಅಂತ ಹೇಳಿದ್ರೆ ಮೌಲ್ಯಗಳನ್ನು ಹೇಳುವವರ ಸಂಖ್ಯೆ ಹೆಚ್ಚಾಗ್ತಾ ಇದೆ, ಪಾಲಿಸುವವರ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಧನ್ಯವಾದಗಳು ಶರಣರೇ. ಮತ್ತೊಬ್ಬರು ಮಹಾಘನ ಶರಣರ ವಿಚಾರಧಾರೆಗಳನ್ನು ಹೊತ್ತುಕೊಂಡು ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಧನ್ಯವಾದಗಳು.